ಎಲ್ರಿಗೂ ನಮಸ್ಕಾರ, Onekarnataka ಗೆ ಸ್ವಾಗತ. 500 ರೂಪಾಯಿ ನೋಟ್ ಬ್ಯಾನ್ ಆಗುತ್ತಾ? ವರದಿಗಳ ಬಗ್ಗೆ ಒಂದು ಕೇಂದ್ರ ಸರ್ಕಾರ ಏನು ಅಪ್ಡೇಟ್ ಇದೆ, ಲೇಟೆಸ್ಟ್ ಮಾಹಿತಿ ಏನಿದೆ, RBI ಇದ್ರ ಬಗ್ಗೆ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಇತ್ತೀಚೆಗೆ ಒಂದು ವಿಡಿಯೋ ತುಂಬ ವೈರಲ್ ಆಗಿತ್ತು. ಸೊ ಏನಂದರೆ, ಈ 2026ರ ವೇಳೆಗೆ ಈ 500 ರೂಪಾಯಿ ನೋಟ್ ಏನಿದೆ, 500 ರುಪೀಸ್ ನೋಟ್ ಏನಿದೆ, ಅದು ಬ್ಯಾನ್ ಆಗುತ್ತೆ ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಒಂದು ತುಂಬ ಒಂದು ವೈರಲ್ ಆಗಿತ್ತು. ಈ ಒಂದು ವಿಡಿಯೋ ಜನರಲ್ಲಿ ಗೊಂದಲ ಕೂಡ ಸೃಷ್ಟಿಸಿದೆ. 500 ರೂಪಾಯಿ ನೋಟ್ ಬ್ಯಾನ್ ಆಗುತ್ತೆ ಅಂತ ತುಂಬ ಜನ ಹಳ್ಳಿ ಕಡೆ ಆಗಿರ್ಬೋದು ಅಥವಾ ಸಿಟಿನಲ್ಲಿ ಆಗಿರ್ಬೋದು, ಸೊ ತುಂಬ ಮಾತಾಡ್ತಾ ಇದ್ದಾರೆ. ಈ ವಿಚಾರ ಸುಳ್ಳು, ಇದು ಈ ರೀತಿ ಯಾವುದೇ ಒಂದು ಪ್ರಸ್ತಾವನೆ ಒಂದು ರಿಸರ್ವ್ Bank ಮುಂದೆ ಇಲ್ಲ ಅಂತ ಕೂಡ ಸರ್ಕಾರ ಸ್ಪಷ್ಟನೆ ನೀಡಿದೆ. ಸೊ ಯಾರೂ ಕೂಡ ಒಂದು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಯಾವುದೋ ಒಂದು ವಿಡಿಯೋ ಫೇಕ್ ಆಗಿ ಓಡಾಡ್ತಾ ಇದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಇಲ್ಲ, ಸೊ ಇದು ಲೇಟ್, ಆಮೇಲೆ ಒಟ್ಟಿಗೆ ಒಂದೇ ಸಲ ಬಿಡ್ತಾರೆ. ಸೊ ಈ ರೀತಿ ಒಂದು ಗೊಂದಲನ ಜನಗಳಲ್ಲಿ ಸೃಷ್ಟಿ ಮಾಡಿದ್ದಾರೆ. ಓಕೆನಾ? ಸೊ ಭಾರತ ಸರ್ಕಾರ ಈಗ ಆಗಲೇ ಒಂದು ಸ್ಪಷ್ಟನೆ ನೀಡಿದೆ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಈ ವಿಚಾರ ಸುಳ್ಳು, ಇದು ಸಂಪೂರ್ಣ ಸುಳ್ಳು ಅಂತ ಕೂಡ ವರದಿಯಾಗಿದೆ. ಇನ್ನು ಮುಂದುವರೆದ ಹಾಗೆ ನೋಡೋದಾದ್ರೆ 500 ರೂಪಾಯಿ Note ban, ಚಂದ್ರಬಾಬು ಅವರು ಕೂಡ ಬಿಗ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಈ ಒಂದು ದೇಶದಲ್ಲಿ ಮತ್ತೊಂದು ಕ್ರಾಂತಿ, ಈ ರೀತಿ ಹಲವಾರು ಒಂದು ಹೆಡ್ಲೈನ್ ನ ಇಟ್ಕೊಂಡು ಅಥವಾ ಸ್ಟೇಟಸ್ ನ ಹಾಕೊಂಡು ತುಂಬಾ ಒಂದು ಜನಗಳಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಗೊಂದಲ ಬೇಡ. ಈ ಒಂದು ವಿಡಿಯೋ ಏನಂದ್ರೆ, ಇತ್ತೀಚೆಗೆ ವೈರಲ್ ಆದ ಯೂಟ್ಯೂಬ್ ವಿಡಿಯೋ ಒಂದು ಮುಂದಿನ ವರ್ಷ ಅಂದ್ರೆ ಮಾರ್ಚ್ ನಿಂದ 500 ರೂಪಾಯಿ ನೋಟು ಬ್ಯಾನ್ ಆಗುತ್ತೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಆ ವಿಡಿಯೋ ಮುಖಾಂತರ. ಕೇಂದ್ರ ಸರ್ಕಾರ ಈ ಹೇಳಿಕೆಗಳನ್ನು ತಳ್ಳಿ ಹಾಕಿದೆ. ಎಕ್ಸ್ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ ಮಾಡಿದ ಪತ್ರಿಕಾ ಮಾಹಿತಿ ಬ್ಯೂರೋ ಏನಿದೆ PIB, ಭಾರತೀಯ ರಿಸರ್ವ್ Bank RBI ಅಂತ ಯಾವುದೇ ಒಂದು ಘೋಷಣೆಯನ್ನು ಮಾಡಿಲ್ಲ ಮತ್ತು 500 ರೂಪಾಯಿ ನೋಟುಗಳ ಒಂದು ವಹಿವಾಟುಗಳಿಗೆ ಮಾನ್ಯವಾಗಿ ಮುಂದುವರಿಯುತ್ತೆ ಅಂತ ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಓಕೆನಾ? ಇನ್ನು ಮುಂದುವರೆದ ಭಾಗ ನೋಡೋದಾದ್ರೆ, ಕ್ಯಾಪಿಟಲ್ TV ಎಂಬ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಪೋಸ್ಟ್ ಮಾಡಲಾದ ವಿಡಿಯೋ ಒಂದು ಮಾರ್ಚ್ 26ರ ವೇಳೆಗೆ ಅಂದ್ರೆ 2026ರ ವೇಳೆಗೆ 500 ರೂಪಾಯಿ ನೋಟು ಸ್ಥಗಿತಗೊಳಿಸಲಾಗುವುದು ಎಂದು ಹೇಳುವ ಮೂಲಕ ಗೊಂದಲವನ್ನು ಸೃಷ್ಟಿಸಿದೆ. ಈ ಒಂದು ಪತ್ರಿಕಾ ಮಾಹಿತಿ ಬ್ಯೂರೋ ಏನಿದೆ ಒಂದು PIBX fact check ಅನ್ನೋ ಒಂದು ಪೋಸ್ಟ್ ಹಂಚಿಕೊಂಡಿದೆ. ಯೂಟ್ಯೂಬ್ ಚಾನೆಲ್ ಕ್ಯಾಪಿಟಲ್ TV ನಲ್ಲಿ ವಿಡಿಯೋವು ಮಾರ್ಚ್ 2026ರ ವೇಳೆಗೆ RBI 500 ರೂಪಾಯಿ ನೋಟುಗಳ ಬದಲಾವಣೆ ಅಂದರೆ ಚಲಾವಣೆಯನ್ನು ಸ್ಥಗಿತಗೊಳಿಸುತ್ತದೆ ಎಂದು ತಪ್ಪಾಗಿ ಹೇಳಿರುತ್ತದೆ. RBI ಅಂತಹ ಯಾವುದೇ ಘೋಷಣೆಯನ್ನು ಮಾಡಿಲ್ಲ, 500 ರೂಪಾಯಿ ನೋಟನ್ನು ಸ್ಥಗಿತಗೊಳಿಸಲಾಗಿಲ್ಲ ಮತ್ತು ಅದು ಕಾನೂನುಬದ್ಧವಾಗಿ ಉಳಿದಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಈ ಹಿಂದೆ 2000 ನೋಟುಗಳನ್ನು ಒಂದು 2000 ನೋಟುಗಳೇನಿತ್ತು ಅದನ್ನು ಹಿಂಪಡೆದಂತೆ ಮುಂದಿನ ವರ್ಷ ಮಾರ್ಚ್ನಿಂದ ಸರ್ಕಾರ 500 ರೂಪಾಯಿ ನೋಟುಗಳನ್ನು ಹಂತ ಹಂತವಾಗಿ ರದ್ದುಗೊಳಿಸಲು ಯೋಜಿಸುತ್ತಿದೆ ಎಂದು ಯೂಟ್ಯೂಬ್ ವಿಡಿಯೋ ಒಂದು ಹೇಳಿಕೊಂಡ ನಂತರ ಸತ್ಯ ಪರಿಶೀಲನೆಯನ್ನು ನೀಡಲಾಗಿದೆ. ಈಗಾಗಲೇ 5 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಗಳನ್ನು ಈ ಒಂದು 12 ನಿಮಿಷಗಳ ವಿಡಿಯೋ ಒಂದು ವ್ಯಾಪಕವಾಗಿ ಪ್ರಸಾರ ಮಾಡಲಾಗಿತ್ತು. ಓಕೆನಾ? ಸೊ ಆ ಥರ ಯಾವುದೇ ಇಲ್ಲ. ಒಂದು PIB fact check ಏನಿದೆ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ.
Is a 500 note set is a phased out of, ಅಂದರೆ ಒಂದು 26 ಬ್ಯಾನ್ ಆಗುತ್ತಾ ಅಂತ ಕೇಳಿದ್ರೆ, ಸೊ ಯೂಟ್ಯೂಬ್ ಚಾನಲ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಓಕೆನಾ? So RBI no such announcement, ಯಾವುದೇ ರೀತಿ ಒಂದು ಅನೌನ್ಸ್ಮೆಂಟ್ ಇಲ್ಲ. ಮತ್ತೆ 500 ರೂಪಾಯಿ note not been discontinued and remain legal tenders, ಓಕೆನಾ? ಸೊ ಅದು ಇದೇ ರೀತಿ ಒಂದು ಚಲಾವಣೆ ಇರುತ್ತೆ, ಓಕೆನಾ? ಇದು ಫಾಲ್ಸ್ ಇನ್ಫಾರ್ಮೇಶನ್ ಅಂತ ಕೂಡ ಕನ್ಫರ್ಮ್ ಮಾಡಿದ್ದಾರೆ. ಸೊ ಯಾರು ಕೂಡ ಭಯ ಪಡೋ ಒಂದು ಅವಶ್ಯಕತೆ ಕೂಡ ಇಲ್ಲ, ಓಕೆನಾ? ಸೊ ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ಅಥವಾ ಒಂದು ನಿಮ್ಮ ಒಂದು ಸುತ್ತಮುತ್ತಲಿನ ಒಂದು ಲೇಟೆಸ್ಟ್ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.